ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಬರ್ರಿ, ಇವತ್ತು ನಾನು ಒಂದು ಉಪ್ಪಿಟ್ಟು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕುಂತೇನೆ ರೀ. ಏನಿದು ಉಪ್ಪಿಟ್ಟು ಎಲ್ಲರೂ ಮಾಮೂಲಾಗಿ ಮಾಡ್ತಾರೆ, ಅದನ್ನೇನು ಶೇರ್ ಮಾಡ್ಕೊಳಕುಂತಾರಂತ ನಿಮಗೆ ಅನ್ನಿಸ್ಬೋದು. ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕುಂತೀನಿ ರೀ. ಹಂಗಂದ್ರೆ ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ರವೆ ತೊಗೊಂಡೀನಿ ರೀ. ಮಾಮೂಲು ನಮ್ಗೆ ಅಂಗಡಿ ಒಳಗೆ ಸಿಗ್ತೈತೆ ನೋಡ್ರಿ ಉಪ್ಪಿಟ್ಟು ರವೆ, ನಾನು ಅದನ್ನು ತೊಗೊಂಡೇನಿ. ಹಂಗೆ ಎಣ್ಣೆ ತೊಗೊಂಡೇನಿ ರೀ, ಸ್ವಲ್ಪ ಜಿ ಆರ್ ಬಿ ಅವ್ರದ್ದು ತುಪ್ಪ ತೊಗೊಂಡೇನಿ ರೀ, ಉದ್ದಿನ ಬೇಳೆ ಬೇಕಾಕೈತಿ. ಹಂಗೆ ಸ್ವಲ್ಪ ಕಡಲೆಬೇಳೆ ತೊಗೊಂಡೇನಿ. ಇಲ್ಲಿ ಸ್ವಲ್ಪ ನಾನು ಬೀನ್ಸ್ ಕೂಡ ತೊಗೊಂಡೇನಿ ರೀ. ಹಂಗೆ ಕ್ಯಾರೆಟ್ ತೊಗೊಂಡೇನಿ ರೀ, ಕರಿಬೇವು, ಬಟಾಣಿ, ಹಸಿಮೆಣ್ಸಿನ್ಕಾಯಿ ಮತ್ತು ಟಮಾಟೆ ಹಣ್ಣು, ಈರುಳ್ಳಿ, ಸ್ವಲ್ಪ ಸಕ್ಕರೆ ತೊಗೊಂಡೇನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ ಮತ್ತು ಜೀರಿಗೆ ತೊಗೊಂಡೇನಿ ರೀ. ಇಷ್ಟ ಪದಾರ್ಥ ನೋಡಿರಿ, ಜಾಸ್ತಿ ಏನಿಲ್ಲ. ಹಂಗಾರೆ ಇದನ್ನು ಹ್ಯಾಂಗೆ ಮಾಡೋದು ಅದನ್ನು ಕೂಡ ನೋಡ್ಕೊಂಬಿಡ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಕಡಾಯಿಗೆ ಅಥವಾ ಒಂದು ಬಾಣಲೆಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಯಂತೇನೆ ರೀ. ತುಪ್ಪ ಇಲ್ಲಾಂದ್ರೆ ನೀವು ಎಣ್ಣೆನೂ ಕೂಡ ಹಾಕ್ಕೋಬೋದ್ರಿ, ತುಪ್ಪನ ಹಾಕಬೇಕಂತೇನಿಲ್ಲ. ತುಪ್ಪ ಹಾಕಿ ನಾವು ರವೆನ ಫ್ರೈ ಮಾಡೋದ್ರಿಂದ ನಮ್ಗೆ ಉಪ್ಪಿಟ್ಟು ಭಾಳ ರುಚಿಯಾಗಿ ಬರ್ತೈತ್ರಿ. ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕೀನಿ. ತುಪ್ಪ ಚೆನ್ನಾಗಿ ಕರಗಬೇಕು. ತುಪ್ಪ ಚೆನ್ನಾಗಿ ಕರಗಿದ ಮೇಲೆ ಇದಕ್ಕೆ ನಾನು ರವೆ ಹಾಕೋತೀನಿ ರೀ. ರವೆ ಹಾಕ್ಕೊಂಡು ಇದು ಕಲರೆಲ್ಲ ಚೇಂಜ್ ಆಗ್ಬೇಕು ರೀ, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡ್ರಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ರವೆ ತೊಗೊಂಡೇನಿ. ಇದು ನಾಲ್ಕರಿಂದ ಐದು ಜನರಿಗೆ ಉಪ್ಪಿಟ್ಟು ಹಾಕೈತ್ರಿ ನೋಡ್ರಿ. ಈ ರೀತಿ ರವೆನ ಹುರ್ಕೋಬೇಕ್ರಿ. ರವೆನ ಹುರ್ಕೊಂಡು ನಾವು ಉಪ್ಪಿಟ್ಟು ಮಾಡೋದ್ರಿಂದ ಉಪ್ಪಿಟ್ಟು ಬಾಯಿಯೊಳಗೆ ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ, ಉದುರು ಉದುರಾಗಿನೂ ಬರ್ತೈತ್ರಿ. ಈಗ ಹ್ಯಾಂಗೆ ಮಾಡೋದು ಅಂತ ನೋಡೋಣ್ರಿ. ಮುಂದಿನ ಒಂದು ಪ್ರೊಸೀಜರ್ನ ನೋಡ್ಕೊಂಬಿಡೋಣ್ರಿ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡೇನ್ರಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕೇನ್ರಿ. ಹಂಗೆ ಒಂದು ಎರಡೂವರೆ ಸ್ಪೂನಷ್ಟು ಎಣ್ಣೆ ಹಾಕೈತೇನೆ ರೀ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಮುಂದಿದ್ರೂ ಭಾಳ ರುಚಿ ಆಕೈತ್ರಿ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆನ ಒಂದು ಎರಡೂವರೆ ಸ್ಪೂನು ತುಪ್ಪ ಸೇರಿ ಒಂದು ಮೂರು ಚಮಚದಷ್ಟು ಆದಂಗೆ ಆಗೈತ್ರಿ. ಇದಕ್ಕೆ ಸಾಸಿವೆ ಹಾಕ್ಕೊಂಡೇನ್ರಿ. ಸಾಸಿವೆ ಚಿಟಪಟ ಅಂದ ಮ್ಯಾಗ ಇದಕ್ಕೆ ಜೀರಿಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡೇನ್ರಿ. ನಿಮಗೆ ಶೇಂಗಾ ಬೇಕಾಕೈತಿ, ಶೇಂಗಾ ಭಾಳ ಇಷ್ಟಪಡೋವಂಥವ್ರು ಶೇಂಗಾ ಹಾಕಿ ಉಪ್ಪಿಟ್ಟು ಮಾಡಿರಿ, ಭಾಳ ರುಚಿ ಇರ್ತೈತಿ. ಹಾಗಂತ ಉದ್ದಿನ ಬ್ಯಾಳಿನ ಸ್ಕಿಪ್ ಮಾಡಿ ಉಪ್ಪಿಟ್ಟು ಮಾಡಬ್ಯಾಡ್ರಿ. ಉಪ್ಪಿಟ್ಟು ಮಾಡ್ಬೇಕಂದ್ರೆ ಮೇನ್ ಒಳ್ಳೆ ಟೇಸ್ಟ್ ಕೊಡೋದಂದ್ರೆ ಉದ್ದಿನ ಬ್ಯಾಳೆ ರೀ. ಸೊ ಉದ್ದಿನ ಬ್ಯಾಳೆ ಹಾಕದೆ ನೀವು ಉಪ್ಪಿಟ್ಟು ಮಾಡೋಕೆ ಹೋಗಬ್ಯಾಡ್ರಿ. ನಾನಿಲ್ಲಿ ಉದ್ದಿನ ಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡೀನಿ ರೀ. ಇದೆಲ್ಲ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ, ಈ ಥರ ಗೋಲ್ಡನ್ ಬ್ರೌನ್ ಆಗಬೇಕು. ಈಗ ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ನೆಕ್ಸ್ಟ್ ನಾನು ಕರಿಬೇವು ಹಾಕ್ಕೋತೀನಿ ರೀ. ಹಂಗೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋತೀನಿ ರೀ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋವರೆಗೂ ಗ್ಯಾಸ್ ಫ್ಲೇಮ್ ಬಂದುಬಿಟ್ಟು ಸಣ್ಣಕ್ಕನ ಇರ್ಬೇಕು ರೀ. ನಾವು ಈರುಳ್ಳಿ ಹಾಕ್ಕೊಂಡ ಮೇಲೆ ನಾವು ಗ್ಯಾಸ್ ಫ್ಲೇಮ ಜಾಸ್ತಿ ಮಾಡ್ಬೇಕು ರೀ. ಜಾಸ್ತಿ ಇಟ್ಕೊಂಡು ಹುರಿದ್ವಿ ಅಂದ್ರೆ ಎಲ್ಲದು ಸೀದ್ ಹೊಕ್ಕೈತಿ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ ತಕ್ಷಣ ಅದು ಸಿಡಿಯೋ ಚಾನ್ಸಸ್ಸೂ ಇರ್ತೈತೆ ರೀ. ಹಾಗಾಗಿ ಹಸಿಮೆಣ್ಸಿನ್ಕಾಯಿನೂ ಫ್ರೈ ಮಾಡ್ಕೊಳ್ಳೋ ತನಕ ನಮ್ಮದು ಗ್ಯಾಸ್ ಫ್ಲೇಮ್ ಏನೈತಿ ಅದು ಸಣ್ಣಕ್ಕನ ಇರಲಿ. ಈರುಳ್ಳಿ ಹಾಕಿದ ಮೇಲೆ ನಾವು ಗ್ಯಾಸ್ ಫ್ಲೇಮ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೂ ನಡಿತೈತಿ. ಈಗ ನೆಕ್ಸ್ಟ್ ನಾನು ಒಂದು ಮೀಡಿಯಮ್ ಸೈಜ್ದು ಟೊಮೊಟೊ ಹಣ್ಣು ಹಾಕೊಂಡೇನ್ರಿ. ಅದು ಎರಡು ಕಲರು ಸ್ವಲ್ಪ ಚೇಂಜ್ ಆಗ್ಬೇಕು ರೀ. ಈರುಳ್ಳಿದು ಮತ್ತು ಟೊಮಾಟೊ ಹಣ್ಣಿಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ನಾವು ಫ್ರೈ ಮಾಡ್ಕೊಂಬಿಡೋಣ್ರಿ. ನೋಡ್ರಿ, ಈ ಥರ ಕಲರ್ ಚೇಂಜ್ ಆಗ್ಬೇಕ್ರಿ. ಇದಕ್ಕೆ ನಾವು ಕಟ್ ಮಾಡಿಟ್ಕೊಂಡಿರೋಂಥ ತರಕಾರಿನ ಕೂಡ ಹಾಕೊಂಡ್.
ನಾನಿಲ್ಲಿ ಒಂದು ಕ್ಯಾರೆಟ್ ತೊಗೊಂಡೇನಿ ರೀ, ಹಂಗೆ ಒಂದು ನಾಲ್ಕು ಬೀನ್ಸ್ ತೊಗೊಂಡೇನಿ ರೀ, ಹಂಗೆ ಒಂದು ಸ್ವಲ್ಪ ಹಸಿ ಬಟಾಣಿ ತೊಗೊಂಡೇನಿ ರೀ. ನಿಮ್ಗೆ ಇದಕ್ಕೂ ಹೆಚ್ಚಿಗೆ ತರಕಾರಿ ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು ರೀ. ಅಂದ್ರೆ ಕ್ಯಾಪ್ಸಿಕಮ್ಮು, ಕೋಸು ಆ ಥರದ ತರಕಾರಿನೂ ಕೂಡ ನೀವು ಆ್ಯಡ್ ಮಾಡ್ಕೋಬೋದು ರೀ. ಭಾಳ ರುಚಿ ಆಕೈತಿ. ಸದ್ಯ ಇಷ್ಟು ತರಕಾರಿ ಇತ್ತು, ಇಷ್ಟ ತರಕಾರಿನ ಹಾಕಿ ನಾನು ಉಪ್ಪಿಟ್ಟು ಮಾಡ್ಕೊಡ ಅಂತೇನು ರೀ. ಇದ್ರಾಗ ಏನು ಒಂದು ಅಡ್ವಾಂಟೇಜ್ ಅಂತಂದ್ರೆ ರೀ, ಮಕ್ಕಳು ತರಕಾರಿ ತಿನ್ನಂಗಿಲ್ಲ ಅಂತಾರೆ ನೋಡ್ರಿ, ಅಂಥವ್ರಿಗೆ ಈ ಥರ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿಕೊಟ್ರೆ ಸುಮ್ಮನೆ ತಿಂತಾರೆ, ಭಾಳ ರುಚಿಯಾಗಿ ಬರ್ತೈತಲ್ರಿ, ಸುಮ್ಮನೆ ತಿಂದು ಬಿಡ್ತಾರೆ. ಈಗ ಅದಿಷ್ಟು ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಎಣ್ಣೆಯಾಗ ಒಂದು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡ್ಕೊಂಬಿಡೋಣ ತರಕಾರಿನ. ಆಮೇಲೆ ನಾನಿಲ್ಲಿ ಒಂದು ಗ್ಲಾಸ್ ರವೆ ತೊಗೊಂಡಿದ್ನಲ್ರಿ, ಅದಕ್ಕೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕಿಂದನ್ರಿ. ಒಂದು ಚೊಂಬು ನೀರು ಹಾಕ್ಕೊಂಡೀನಿ, ಅಂದ್ರೆ ಆ ಚೊಂಬು ಎರಡೂವರೆ ಗ್ಲಾಸಷ್ಟು ನೀರು ಹಿಡಿತೈತಿ. ಹಾಗಾಗಿ ನಾನು ಅದರಿಂದ ಒಂದು ಚೊಂಬು ನೀರು ಹಾಕ್ಕೊಂಡೇನಿ ರೀ. ಈಗ ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೆಕ್ಸ್ಟ್ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ್ರಿ. ರುಚಿಗೆ ನಿಮ್ಮ ರುಚಿಗೆ ಹೆಂಗೆ ಅನುಗುಣವಾಗಿರ್ತೈತೆ ನೋಡಿರಿ, ಹಂಗೆ ಉಪ್ಪು ಹಾಕ್ಕೊಳ್ರಿ. ಹಂಗೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ತೊಗೊಂಡೇನಿ ರೀ. ಸಕ್ಕರೆ ಆಪ್ಷನಲ್ ಐತಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿರಿ. ಉಪ್ಪಿಟ್ಟಿಗೆ ಸಕ್ಕರೆ ಹಾಕೋದ್ರಿಂದ ಉಪ್ಪಿಟ್ಟು ಭಾಳ ಟೇಸ್ಟ್ ಕೊಡ್ತೈತ್ರಿ, ಬೇಕಿದ್ರೆ ಟ್ರೈ ಮಾಡಿ ನೋಡಿರಿ. ಈಗ ಇದಿಷ್ಟನ್ನ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡೋಣ್ರಿ. ಒಂದು ಸ್ವಲ್ಪ ನೀರು ಚೆನ್ನಾಗಿ ಕುದಿ ಬರಬೇಕು. ಈಗ ನೀರು ಚೆನ್ನಾಗಿ ಕುದಿ ಬಂದತಲ್ರಿ. ಈಗ ಇದಕ್ಕೆ ನಾವು ರವೆ ಹಾಕ್ಕೋಬೇಕ್ರಿ. ಅಂದ್ರೆ ಈಗ ಈ ರವೆ ಅಂದರೆ ಇದು ಸ್ವಲ್ಪ ದೊಡ್ಡ ರವೆ ಬರ್ತೈತಿ, ಅಂದ್ರೆ ಮಾಮೂಲು ನಮ್ಗೆ ಅಂಗಡಿ ಒಳಗೆ ಸಿಗ್ತೈತೆ ನೋಡ್ರಿ ಅದ ರವೆ. ಈ ರವೆ ಹಾಕಿದ್ರೆ ನಾವು ಹಾಕುವಾಗ ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ, ಅಂದ್ರೆ ಗಂಟು ಆಗಂಗಿಲ್ಲ ರೀ. ಹಿಂಗೆ ಹಾಕ್ಬಿಟ್ಟು ಆಮೇಲೆನ ನಾವು ಮಿಕ್ಸ್ ಮಾಡ್ಬೋದು ರೀ. ಉಪ್ಪಿಟ್ಟನ್ನು ಇನ್ನೊಂದು ಸಣ್ಣ ರವೆ ಒಳಗೂ ಮಾಡ್ತಾರೆ, ಅದನ್ನು ನಾನು ನಿಮ್ಗೆ ಮುಂಬರೋ ವಿಡಿಯೋದಾಗ ತೋರಿಸ್ತೀನಿ ರೀ. ನಾನು ಉಪ್ಪಿಟ್ಟನ್ನ ಭಾಳ ವೆರೈಟಿ ವೆರೈಟಿ ಉಪ್ಪಿಟ್ಟು ಮಾಡ್ತೀನಿ ರೀ, ಅದನ್ನೆಲ್ಲ ನಾನು ನಿಮ್ಗೆ ಮುಂಬರೋ ವಿಡಿಯೋದಾಗ ತೋರಿಸ್ತೀನಿ ರೀ. ಸಣ್ಣ ರವೆ ಹಾಕೋದಾದ್ರೆ ಏನಾಕೈತ್ರಿ, ನಾವು ಮಿಕ್ಸ್ ಮಾಡ್ಕೊಂತನ ಹಾಕ್ಬೇಕಾಕೈತ್ರಿ, ಇಲ್ಲಾಂದ್ರೆ ಅದು ಬೇಗನೆ ಗಂಟಾಗ್ಬಿಡ್ತೈತಿ. ಈಗ ಇದನ್ನು ರವೆ ಹಾಕಿ ಅದು ಯಾವಾಗ ಕುದಿ ಬರ್ತೈತೆ ನೋಡ್ರಿ, ಯಾವಾಗ ಮತ್ತೆ ಗ್ಯಾಸ್ ಫ್ಲೇಮ್ನ ನಾವು ಸಣ್ಣಕ್ಕೆ ಮಾಡ್ಕೋಬೇಕ್ರಿ. ಇಲ್ಲ ಅಂದ್ರೆ ಅದು ನಮ್ಗೆ ಕೈಗೆಲ್ಲ ಸಿಡಿಯೋ ಚಾನ್ಸಸ್ ಇರ್ತೈತ್ರಿ. ಈಗ ಗ್ಯಾಸ್ ಫ್ಲೇಮ್ನ ಸಣ್ಣಕ್ಕನ ಇಟ್ಕೊಂಡಿದ್ದೆ, ಮಧ್ಯೆ ಮಧ್ಯಕ್ಕೆ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನೋಡ್ರಿ. ನಿಮ್ಗೆ ಅನ್ಸಾಕತ್ತಿರ್ಬೋದು ರೀ ನೀರು ಜಾಸ್ತಿ ಆತೇನ ಅಂಥೇಳಿ. ನಿಮ್ಗೆ ಉಪ್ಪಿಟ್ಟು ರೆಡಿ ಆದ್ಮ್ಯಾಗನ ತೋರಿಸ್ತೀನಿ ಹೆಂಗೆ ಬರ್ತೈತೆ ಅದು ಉಪ್ಪಿಟ್ಟು ಅಂಥೇಳಿ. ಹಂಗೆ ಬಾಯಿ ಒಳಗನ ಕರಗ್ತೈತೆ, ಅಷ್ಟು ಚೆನ್ನಾಗಿರ್ತೈತೆ ನೋಡ್ರಿ. ಈಗ ಉಪ್ಪಿಟ್ಟು ಪರ್ಫೆಕ್ಟಾಗಿ ಎಲ್ಲಾನು ರೆಡಿ ಆತ್ರಿ, ಚೆನ್ನಾಗಿ ಬಾಯ್ಲ್ ಆತು. ಈಗ ಉಪ್ಪಿಟ್ಟು ಇನ್ನೂ ತಳ್ಳಗಂತ ಅನ್ಸಾತೈತಿ ನಿಮಗೆ, ಆದರೆ ಇದು ತಳ್ಳಗಾಗಂಗಿಲ್ಲ ರೀ. ಉಪ್ಪಿಟ್ಟು ನಾವು ಸಡನ್ಲಿ ಏನು ತಿನ್ನಂಗಿಲ್ಲ, ಒಂದು ಎರಡರಿಂದ ಒಂದು ಮೂರು ನಿಮಿಷ ಅಥವಾ ಒಂದು ಐದು ನಿಮಿಷನ ಬಿಟ್ಟ ಬಿಡ್ತೀವಿ. ಈಗ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಒಂದು ಐದು ನಿಮಿಷ ಬಿಟ್ಬಿಡಣ್ರಿ. ಅಂದ್ರೆ ಉಪ್ಪಿಟ್ಟು ಚೆನ್ನಾಗಿ ಒಳಗೆ ಅಳ್ಕೆಬೇಕ್ರಿ, ಹಂಗೆ ಅಲ್ಲಿವರೆಗೂ ಬಿಟ್ಬಿಡಣ್ರಿ. ನೋಡಿ ಈಗ ಉಪ್ಪಿಟ್ಟು ನಾನು ಸರ್ವ್ ಮಾಡ್ಕೊಂಡೇನಿ ರೀ. ಹೆಂಗೆ ಕಾಣ್ಸಾತೈತಿ, ಎಷ್ಟು ತಿಕ್ಕಾಗೈತಲ್ರಿ. ಇಷ್ಟ ಆದ್ರೆ ಒಂಥರ ಬಾಯಿ ಒಳಗೆ ತಿನ್ನೋದಕ್ಕೆ ಭಾಳ ಚೆನ್ನಾಗಿರ್ತೈತೆ ರೀ. ಹಂಗಾರಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಸಿಗೋಣ ಮುಂದಿನ ರೆಸಿಪಿ ಜೊತೆಗೆ. ಧನ್ಯವಾದಗಳು ರೀ.